Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಪ್ರಬಂಧ ವಿಷಯವಾಗಿ ಜನಸಂಖ್ಯೆ ಅಥವಾ ಜನಸಂಖ್ಯಾ ಸ್ಫೋಟವನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಪೀಠಿಕೆ: ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ ಒಟ್ಟಾರೆ ಜನರ ಸಂಖ್ಯೆಯನ್ನು ಜನಸಂಖ್ಯೆ ಎನ್ನುತ್ತಾರೆ. ಅಂದರೆ ದೇಶದ ಜನರ ಸಂಖ್ಯೆಯ ಅಂಕಿಅಂಶವನ್ನು ಜನಸಂಖ್ಯೆ ಎನ್ನಬಹುದು. ಕನಿಷ್ಠ ಪ್ರಮಾಣಕ್ಕಿಂತ ಮಿತಿಮೀರಿದ ಜನಸಂಖ್ಯೆಯನ್ನು ಜನಸಂಖ್ಯಾ ಸ್ಫೋಟ ಎನ್ನುವರು. ಭಾರತ ದೇಶವು ಜನಸಂಖ್ಯಾ ಸ್ಫೋಟದ ಪರಿಸ್ಥಿತಿಯನ್ನು ಎದುರಿಸುತ್ತಿದೆ. ವಿಷಯ ವಿವರಣೆ: ಒಂದು ದೇಶದ ಅಭಿವೃದ್ಧಿಯು ಆ ದೇಶದ ಜನಸಂಖ್ಯೆಯನ್ನು ಅವಲಂಬಿಸಿರುತ್ತದೆ. ಜನಸಂಖ್ಯೆಯನ್ನು ಅಂಕಿ ಅಂಶಗಳ ಮುಖಾಂತರ ದೃಢೀಕರಿಸಲು ಸರ್ಕಾರ ಜನಗಣತಿಯ ಮುಖಾಂತರ ಪ್ರತಿ ಹತ್ತು ಹನ್ನೊಂದನೇ ವರ್ಷಕ್ಕೊಮ್ಮೆ ದೇಶದ ಜನಸಂಖ್ಯೆಯನ್ನು ದಾಖಲಿಸುತ್ತಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ದೇಶದ ಜನಸಂಖ್ಯೆ ನೂರ ಇಪ್ಪತ್ತೊಂದು ಕೋಟಿ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜನಗಣತಿಯ ಪ್ರಕಾರ ನೂರ ನಲವತ್ತೆರಡು ಕೋಟಿ ದಾಟಿದೆ. ಈ ಅಂಕಿ ಅಂಶವನ್ನು ನೋಡಿದರೆ ಭಾರತ ದೇಶದ ಜನಸಂಖ್ಯೆಯು ಸ್ಫೋಟಗೊಳ್ಳುತ್ತಿದೆ ಎಂಬುದನ್ನು ಮನಗಾಣಬಹುದಾಗಿದೆ. ಈ ರೀತಿಯ ಜನಸಂಖ್ಯಾ ಸ್ಫೋಟದಿಂದಾಗಿ ದೇಶ ಬಡತನ, ನಿರುದ್ಯೋಗ, ಅನಕ್ಷರತೆ, ವರದಕ್ಷಿಣೆ, ಬಾಲ ಅಪರಾಧಗಳು, ಬಾಲ ಅಪರಾಧಿಗಳು, ಮೂಲ ಸೌಕರ್ಯಗಳ ಕೊರತೆ, ಕಳ್ಳ ಸಾಗಾಣಿಕೆ ಮುಂತಾದ ಹಲವು ಪ್ರಕಾರದ ಸಮಸ್ಯೆಗಳು ಎದುರಿಸುತ್ತಿದೆ. ಈ ಜನಸಂಖ್ಯೆಯ ಮಿತಿಮೀರಿದ ಹೆಚ್ಚಳದಿಂದಾಗಿ ದೇಶದ ಆರ್ಥಿಕ ಪ್ರಗತಿಯ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತಿದೆ. ಜನಸಂಖ್ಯೆಯು ಈ ರೀತಿಯ ಹೆಚ್ಚಳಕ್ಕೆ ಯಾವುದೇ ಕಾರಣಗಳಿರಲಿ, ಆದರೆ ಜನಸಂಖ್ಯಾ ಸ್ಫೋಟವನ್ನು ತಡೆಗಟ್ಟುವ ಕ್ರಮ ಅತ್ಯಂತ ಬಿಗಿಯಿಂದ ಆಗಲೇಬೇಕಾಗಿದೆ. ಜಾಗೃತಿ: ಕುಟುಂಬದಲ್ಲಿ ಒಂದು ಮಗುವಿದ್ದರೆ ಆ ಮಗುವಿನ ಅಭಿವೃದ್ಧಿಗೆ ವ್ಯಯಿಸುವ ಖರ್ಚು ಮತ್ತು ಅದೇ ನಾಲ್ಕು ಮಕ್ಕಳಿದ್ದು ಆ ಮಗುವಿಗೆ ವ್ಯಯಿಸಬೇಕಾದ ಖರ್ಚು ಆ ಕುಟುಂಬದ ಯಜಮಾನನಿಗೆ ತಿಳಿದಿರುತ್ತದೆ. ಒಂದು ಮಗುವಿಗೆ ನೀಡಬೇಕಾದ ಸೌಕರ್ಯಗಳು ನಾಲ್ಕು ಮಗುವಿಗೆ ನೀಡಬೇಕೆಂದರೆ ಸಮ ಸಮಸ್ಯೆಯೇ ಹಾಗೆಯೇ ಆಗುತ್ತದೆ. ಅದೇ ಸಮಸ್ಯೆಯನ್ನು ಭಾರತ ಎದುರಿಸುತ್ತಿದೆ. ಈ ಅರಿವು ಮತ್ತು ಜಾಗೃತಿಯನ್ನು ಗ್ರಾಮೀಣ ಮತ್ತು ಮೂಲ ಸೌಕರ್ಯಗಳಿಂದ ವಂಚಿತ ಪ್ರದೇಶದ ಜನರಿಗೆ ನೀಡಬೇಕು.
ಸರಕಾರದ ಕುಟುಂಬ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ. ದೇಶವು ಮೂಢನಂಬಿಕೆಯಿಂದ, ಅನಿಷ್ಟ ಪದ್ಧತಿಗಳಿಂದ ಮುಕ್ತವಾಗಬೇಕಾಗಿದೆ. ಗಂಡು ಮಗುವೇ ಬೇಕು ಎಂಬ ಭಾವನೆಯಿಂದ ಜನ ಹೊರಬರಬೇಕಾಗಿದೆ. ಮನೆಗೊಂದು ಮಗು ಎಂಬ ತತ್ವವು ಕಠಿಣ ಕಾನೂನು ಮತ್ತು ಶಾಸನವಾಗಿ ಸರ್ಕಾರ ಹೊರಡಿಸಬೇಕಾಗಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗುವುದರಿಂದ ಪ್ರೌಢಶಾಲಾ ಹಂತದಲ್ಲೇ ಮಕ್ಕಳಿಗೆ ಈ ವಿಷಯದ ಅರಿವು ಮತ್ತು ಜಾಗೃತಿ ಶಾಲೆಯಿಂದಲೇ ಪ್ರಾರಂಭವಾಗಬೇಕಾಗಿದೆ. ಉಪಸಂಹಾರ: ಒಂದು ಕುಟುಂಬ, ರಾಜ್ಯ, ದೇಶದ ಪ್ರಗತಿಗೆ ಜನಸಂಖ್ಯಾ ಸ್ಫೋಟ ಆಗದಂತೆ ಮತ್ತು ತಡೆಗಟ್ಟುವಂತೆ ಕಡಿವಾಣ ಹಾಕಬೇಕಾದ ಹಕ್ಕು ಮತ್ತು ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಪ್ರಬಂಧ ವಿಷಯವಾಗಿ ಜನಸಂಖ್ಯೆ ಅಥವಾ ಜನಸಂಖ್ಯಾ ಸ್ಫೋಟದ ಬಗ್ಗೆ ತಿಳ್ಕೊಂಡ್ವಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.